ಇವಾಗ ಈ ವಾರ ದುಡ್ಡು ಕಟ್ತೀರಾ ಸವಿತಾ? ಹಲೋ ಹಲೋ ಸವಿತಾ,
ಹಾ ಹೇಳ್ರಿ, ಕೇಳಿಸ್ತತಿ.
ಈ ವಾರ ದುಡ್ಡು ಕಟ್ಟಿದ್ರಾ ಅಂತ ಕೇಳ್ದೆ.
ಇನ್ನು ಕಟ್ಟಿಲ್ರಿ ಏನು?
ಮತ್ತೆ ಅಲ್ಲಿ ಇದ್ರ ಸಂಘದ ಹತ್ರ ಕೊಟ್ಬಾರಮ್ಮ ಹೋಗಿ ದುಡ್ಡ. ಸರಿ ಸರಿ ಜಿ, ಮತ್ತೆ ಏ ಒಂದ್ ನಿಮಿಷ ಇರು. ಹಲೋ ಅಲ್ಲಿ ಸಂಘದ ಹತ್ರ ಹೋಗಿ ದುಡ್ಡು ಕೊಟ್ಬಾರಮ್ಮ.
ಹಲೋ,
ನಾನು
ದುಡ್ಡಿಲ್ಲ ಅಂತ ಹೇಳಿದ್ನಲ್ರಿ.
ಅಲ್ಲ ಸವಿತಾ, ದುಡ್ಡಿಲ್ಲ ಅಂತ ಎಷ್ಟಿದ್ದೀವಿ ನೀನ್ ಅಂದಿಲ್ಲ, ನಾ ಯಾರ ಹತ್ರನಾದ್ರು ನೋಡಿ ಇದನ್ನ ವ್ಯವಸ್ಥೆ ಮಾಡ್ತೇನೆ ಮೇಡಮ್ ಅಂತ.
ಯಾವಾಗ ಅನ್ಯಾನ?
ನೀವು ಹೋದ್ವಾರ ಅಂದ್ರಲ್ಲ, ನಮ್ಮ ಅಮ್ಮನೇ ಅವ್ರ ಅಮ್ಮನ ಹತ್ರ ಏನೋ ಹೋಗಿದಾರೆ ಮೇಡಮ್, ಇಲ್ಲ ಅಂದ್ರು ಮುಂದಿನವ್ರು ನೋಡ್ತಾನೆ ತಗೊಳ್ರಿ ಅನ್ಲಿಲ್ಲ ನೀವು?
ಹೋಗಿದ್ದಾತ ಸಿಗ್ಲಿಲ್ಲಲ್ಲ, ಆ ವಾರ ಬಿಟ್ವಲ್ಲ.
ಅದಕ್ಕೆ ಮತ್ತೆ ಆ ವಾರ ಬಿಟ್ರಲ್ಲ, ಈ ವಾರ ರೆಡಿ ಮಾಡ್ರಿ ಅಂತ ಹೇಳ್ತಾ ಇದೀನಿ.
ಇಲ್ಲಲ್ರಿ, ಈಗ ರೆಡಿ ಮಾಡಕ.
ಮತ್ತೆ ಎಷ್ಟು ದಿನ ಟೈಮ್ ಬೇಕು ಹೇಳ್ರಿ ನಿಮಗೆ?
ನಾನ್ ಹೇಳಿದ್ಲಿಲ್ಲ ನೀನ್ ಟೈಮ್ ಅಡಿಕೆ ಬರತ್ತ.
ನಿನಗೆ ನೀನು ತಾನು ಅನ್ಬೇಡ ಸವಿತಾ, ನಾನ್ ನಿನಗೇನ್ ಗೌರವ ಕೊಟ್ಟು ಮಾತಾಡ್ತಾನೆ ಹಂಗೆ ಮಾತಾಡು ಆಯ್ತಾ?
ಅಲ್ರಿ ಮೇಡಮ್ ಅವ್ರೆ,
ನಿಮ್ ಮನ್ಯಾಗ ನೀನ್ ಹೆಂಗಾರ ಮಾತಾಡ್ತೀಯ ಅದು ಬೇರೆ ವಿಷಯ.
ಅಲ್ರಿ
ನಾನ್ ನಿಮಗೇನ್ ಗೌರವ ಕೊಟ್ಟು ಮಾತಾಡ್ತೀನಿ ಹಂಗೆ ಮಾತಾಡಕ್ ನೀನು ನನ್ನ ಹತ್ರ.
ಅಲ್ರಿ ಮೇಡಮ್ ಅವರೇ, ನನಗೆ ಟೈಮ್ ಬೇಕ್ರಿ ಅಂತ ಹೇಳಿದೆ ತಾನೇ ನಾನು ನಿನ್ಗೆ
ಮತ್ತೆ ಅದೇ ಟೈಮ್ ಎಷ್ಟು ದಿನ ಬೇಕಂತ ಕೇಳ್ತಾ ಇದೀನಿ ನಾನು.
ಹೇಳಿದ್ನಲ್ರಿ.
ಅದೇ ಎಷ್ಟು ದಿನ ಅಂತ ಇಂಥ ತಾರೀಕಿಗೆ ಅಂತ ಹೇಳ್ರಿ, ನಾನ್ ಡೈರೆಕ್ಟರ್ ಕರ್ಕೊಂಬರ್ತಾರೆ.
ಅದು ತಾರೀಕಿನ್ನೇನ್ ಹೇಳಿ, ಒಂದ್ ಸ್ವಲ್ಪ ಅಡಿಗೆ ಬರೋ ತಕ ಟೈಮ್ ಕೊಡ್ರಿ ಮೇಡಮ್ ಅವ್ರೆ ಅಂತ ಹೇಳಿದ್ದೇನೆ.
ಅಲ್ಲಿ ತನಕ ಎಷ್ಟು ಕಂತಾಗ್ತದೆ ಅಷ್ಟು ಕಟ್ಕೊಂಡು ಹೋಗಮ್ಮ ಅಂತ ಹೇಳಿಲ್ಲ ಸವಿತಾ ನಾನು.
ಆಗ್ತಾ ಯಾವಾರ ಇದ್ರ ಒಂದ್ ಯಾವಾಗಾರ ಕಟ್ಕೊಂತ ಹೋಗಿದ್ದೆ, ಯಾವಾರ ತಡ್ರಿ ಸ್ವಲ್ಪ ಅಂಗಡಿ ಕದ ತೆಗಿಲಿ.
ಮತ್ತೆ ಹಂಗೆ ಮಾತಾಡ್ಬೇಕು ತಾನೆ ಕರೆಕ್ಟಾಗಿ. ಇಲ್ಲ ನನ್ನ ಹತ್ರ ಇಲ್ಲಿವರೆ ಮುಗೀತಲ್ಲ, ದುಡ್ಡಿದ್ರೆ ಹೋಗ್ತಾರೆ, ಹಂಗ್ ಮಾತಾಡ್ತಾರ?
ನಾನ್ ಏನ್ ತಪ್ಪ ಅಲ್ರಿ? ಅಲ್ರಿ ಮೇಡಮ್, ಈಗ 3 ವಾರ ನಾನು ಹೋಗಿಲ್ಲ,
ಅದ ಶಿಸ್ತು. ದುಡ್ಡು ಇರ್ಲಿ ಬರ್ಲಿ ರೀ, ವಾರ ಸಭೆಗೆ ಹೋಗಿ ನಂದು ಈ ತರ ಕಷ್ಟ ಐತೆ ಅಂತ ಸದಸ್ಯರ ಹತ್ರ ಮಾತಾಡ್ಬೇಕು ತಾನೆ.
3 ವಾರನ ಹೋಗಿಲ್ಲ.
ಸದಸ್ಯರೇ ತಾನೇ ಸಾಲ ಕೊಡ್ತಿದ್ದೆ ನಿಮಗೆ.
ನೀನ್ ಬುಕ್ಕ ಎಲ್ಲೈತೆ ಅಂದ್ರು ಮತ್ ನಾನು ಏನಂತ ಹೇಳಿ?
ಹೋಗ್ಬೇಕು, ಹೌದು. ಬುಕ್ಕಿನ ಬಗ್ಗೆ ನಿಮಗೆ ಜವಾಬ್ದಾರಿ ಇಲ್ಲ ಹಂಗಾದ್ರೆ?
ನಾನು ಹೋಗಿಲ್ಲ ಅಲ್ರಿ ಮೇಡಮ್ ಅವರೇ.
ಹಂಗಾರೆ ಜವಾಬ್ದಾರಿ ಹೋಗೋದಲ್ರಿ, ಹೋಗ್ಬೇಕು ವಾರಸಭೆಗೆ. ನೀವು ವಾರಸಭೆಗೆ ಹೋಗ್ತೀರಿ, ಕರೆಕ್ಟ್ ಆಗಿ ವಾರದ ಕಂತ್ ಕಟ್ತೀರಿ ಅಂತಾನೆ ಸಾಲ ಕೊಟ್ಟದ್ದು. ಸರಿ, ಕಂತ್ ಕಟ್ಟಕ್ ಕಷ್ಟ ಆಗಿತ್ತೆ, ವಾರಸಭೆಗೆ ಹೋಗಿ ಹಿಂಗೆ ಅಂತ ಹೇಳ್ಬೋದಲ್ಲ ಸದಸ್ಯರಿಗೆ.
ಏ ಪಾಪ ದುಡ್ಡು ಸುಮ್ಮನೆ.
ವಾರಸಭೆ ದುಡ್ಡಿನ ಪ್ರಶ್ನೆ ಅಲ್ರಿ, ನೀವು ವಾರಸಭೆ ಕರೆಕ್ಟ್ ಆಗಿ ಮಾಡ್ಬೇಕಾಗಿರೋದು ಅಲ್ಲಿರೋದು. ದುಡ್ಡಿನ ಆಮೇಲೆ ಸೆಕೆಂಡ್ರಿ ಮಾತಾಡ್ರಿ ನೀವು.
ಮುಂದಿನ ವಾರ ಒಕ್ಕಂತಾಳ್ರಿ. ಬುಕ್ ಯಾರ ಮನೆಗೆ ಐತಿ ಏನು ಅಂತಂದ್ ಕೇಳ್ಕೊಂತ.
ಹಾ, ಅಲ್ಲಿ ಪಾಪ ಸದಸ್ಯರು ಸಾಲ ಕೊಟ್ಟು ಅಲ್ಲಿ ಸಾಲ ಬೇಕಂತೆ, ನಿಮ್ಮನ್ನ ನೋಡಿ ದಂಡಮ್ಮ ಅಂತಾಳೆ, ಮೇಡಮ್ ಸವಿತಮ್ಮ ಕಟ್ಟಿಲ್ಲ, ನನಗಾದ್ರೆ ಒಂದ್ ವಾರಕ್ಕೆ ಹಿಂಗ್ ಮಾಡ್ತೀರಿ ಅಂತ ಮಾತಾಡ್ಬಾರ್ದು ಬಿಡು.